ನಮಸ್ಕಾರ. ಭಾರತದಲ್ಲಿ ಮೋದಿ ಸರ್ಕಾರ ಜಾರಿಗೆ ಬಂದು ಕೆಲವೇ ದಿನಗಳಲ್ಲಿ ಹತ್ತು ವರ್ಷ ಕಂಪ್ಲೀಟ್ ಆಗುತ್ತೆ. ಕಳೆದ ಒಂದು ದಶಕದಲ್ಲಿ ಮೋದಿ ಸರ್ಕಾರದಿಂದ ಆದಂತಹ ರಾಜಕೀಯ ಹಾಗೂ ಆರ್ಥಿಕ ಬದಲಾವಣೆಗಳು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. Let's go back to two thousand fourteen. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಲ್ಲಿ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಏನ್ ಬಂತು, ಆ ಟೈಮ್ನಲ್ಲಿ ಬಿಜೆಪಿಯ ತೆಕ್ಕೆಯಲ್ಲಿ ಕೇವಲ ಏಳು ರಾಜ್ಯಗಳು ಮಾತ್ರ ಇತ್ತು. ಅದರಲ್ಲಿ ಐದು ರಾಜ್ಯಗಳು, ಫಾರ್ ಎಕ್ಸಾಂಪಲ್ ಗುಜರಾತ್, ಛತ್ತೀಸ್ಗಢ, ರಾಜಸ್ಥಾನ್, ಎಂ ಪಿ, ಗೋವಾ ಬಿಜೆಪಿಯ ಸಿಎಂಸ್ಗಳನ್ನೇ ಒಳಗೊಂಡಿದ್ರೆ, ಉಳಿದ ಎರಡು ರಾಜ್ಯಗಳು ಪಂಜಾಬ್ ಹಾಗೂ ಅರುಣಾಚಲ್ ಪ್ರದೇಶ್ ಎನ್ ಡಿ ಎ ಅಲಯನ್ಸ್ನ ಒಕ್ಕೂಟದಲ್ಲಿ ಆ ರಾಜ್ಯಗಳಲ್ಲಿ ಆಳ್ವಿಕೆಯಲ್ಲಿ ಇತ್ತು ಒಂದು. ಬಟ್ ಈಗ ಬಿಜೆಪಿಯ ಪರ್ವ ಹದಿನೈದಕ್ಕೂ ಹೆಚ್ಚಿನ ರಾಜ್ಯಗಳಲ್ಲಿ ಯೂನಿಯನ್ ಟೆರಿಟರಿಗಳನ್ನು ಒಳಗೊಂಡಂತೆ ವ್ಯಾಪಿಸಿಕೊಂಡಿದೆ. ಸೊ ಈಗಿನ ರಾಜ್ಯಗಳು ಯಾವ್ದಂದ್ರೆ ಯು ಪಿ, ಮಹಾರಾಷ್ಟ್ರ, ಗುಜರಾತ್, ಎಂ ಪಿ, ಹರಿಯಾಣ, ಉತ್ತರಾಖಂಡ್, ಅಸ್ಸಾಂ, ತ್ರಿಪುರಾ, ಅರುಣಾಚಲ್ ಪ್ರದೇಶ್, ಗೋವಾ, ಮಣಿಪುರ್, ಮೇಘಾಲಯ ಹಾಗೂ ನಾಗಾಲ್ಯಾಂಡ್, ಸಿಕ್ಕಿಂ ಹಾಗೂ ಪುದುಚೇರಿಯನ್ನ ಒಳಗೊಂಡಂತೆ ಈ ಹದಿನೈದು ರಾಜ್ಯಗಳಲ್ಲಿ ತನ್ನ ಬೇರನ್ನು ಊರಿದ ಬಿಜೆಪಿ. ಅಂದ್ರೆ ಉತ್ತರ ಪ್ರದೇಶದಂತಹ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದು ಅಷ್ಟು ಸುಲಭ ಇರಲಿಲ್ಲ. ಆದ್ರೂ ಕೂಡ they manage to win there. ಬರೋಬ್ಬರಿ ಎರಡು ಬಾರಿ ಸರ್ಕಾರವನ್ನ ರಚಿಸಿ ಯು ಪಿ ಅಲ್ಲಿ ಕೂಡ ಅದು ಹಿಸ್ಟ್ರಿಯನ್ನ ಬರೆದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಷ್ಟೇ ಅಲ್ಲ, ಎಂಟೈರ್ ನಾರ್ತ್ ಈಸ್ಟ್ ರೀಜನ್ ಏನಿದೆ, ಎರಡ್ ಸಾವಿರದ ಹದಿನಾಲ್ಕರ ಮುಂಚೆ ನೀವು ಹಿಸ್ಟ್ರಿ ತೆಗೆದು ನೋಡಿದ್ರೆ ಯಾವ ಕಾಲದಲ್ಲೂ ಬಿಜೆಪಿಯಲ್ಲಿ ಅಧಿಕಾರಕ್ಕೆ ಬಂದೇ ಇಲ್ಲ. ಆದ್ರೆ ಈಗ ನಾರ್ತ್ ಈಸ್ಟ್ ನ ಎಲ್ಲ ಎಂಟು ರಾಜ್ಯಗಳಲ್ಲಿ ಮಿಜೋರಾಂನ ಹೊರತುಪಡಿಸಿ ತನ್ನ ಆಡಳಿತವನ್ನ ನಡೆಸ್ತಾ ಇದೆ. Fragile five to top five. ಭಾರತದ ಎಕನಾಮಿ ಏನಿದೆ ಅದು ಮುಂದುವರಿಯುತ್ತಿರುವ ರಾಷ್ಟ್ರಗಳ ಪಟ್ಟಿಯಲ್ಲಿ ಇತ್ತು. ಟಾಪ್ ಫೈವ್ ಕಂಟ್ರಿಗಳಲ್ಲಿ, ಮೇನ್ ಕಂಟ್ರಿಗಳಲ್ಲಿ ನಮ್ಮ ಭಾರತವೂ ಕೂಡ ಒಂದಾಗಿತ್ತು. Brazil, India, Indonesia, South Africa, Turkey ಈ ದೇಶಗಳು ಫ್ರಜೈಲ್ ಫೈವ್ ಲಿಸ್ಟ್ ನಲ್ಲಿ ಇದ್ವು. ಆದ್ರೆ ಈಗ ಭಾರತ ಪ್ರಪಂಚದ ಐದನೇ ಅತಿ ದೊಡ್ಡ ಎಕನಾಮಿಯಾಗಿ ಹೊರಹೊಮ್ಮಿದೆ. ಅಂದ್ರೆ ನಮ್ಮ ಭಾರತ ಕಳೆದ ಹತ್ತು ವರ್ಷಗಳಲ್ಲಿ ಯು ಕೆ, ಫ್ರಾನ್ಸ್, ಕೆನಡಾದಂತಹ ದೇಶಗಳನ್ನ ಹಿಂದಿಕ್ಕಿ ಟಾಪ್ ಫಿಫ್ತ್ ಲಾರ್ಜೆಸ್ಟ್ ಎಕನಾಮಿ ಅಂತ ಕರೆಸ್ಕೊಂಡು ಬಂದಿದೆ. ಡಿಮಾನಿಟೈಸೇಷನು, ಜಿ ಎಸ್ ಟಿ, ಕೋವಿಡ್ನಂತಹ ಪ್ಯಾಂಡಮಿಕ್ ಎಲ್ಲವೂ ಕೂಡ ಹಿಟ್ಟಾಗಿದ್ರು ಕೂಡ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ ಭಾರತ. ಮುಂದಿನ ದಿನಗಳಲ್ಲಿ, ಇನ್ನು ಕೆಲವು ಐದು ವರ್ಷಗಳಲ್ಲಿ ಭಾರತವನ್ನ ಭವನ ಪ್ರಪಂಚದ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ನೋಡೋಕೆ ನಾವೆಲ್ಲ ಕಾತರದಿಂದ ಕಾಯಬೇಕಾಗಿದೆ. ಹಣದುಬ್ಬರ ಅಂದ್ರೆ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ವಸ್ತುವಿನ ಬೆಲೆ ವರ್ಷದಿಂದ ವರ್ಷಕ್ಕೆ ಮುಂದೆ ಹಿಂದೆ ಆಗ್ತಾ ಇರುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತದ ಇನ್ಫ್ಲೇಷನ್ ಅಂದ್ರೆ ಹಣದುಬ್ಬರ ದರ ಹೆಚ್ಚಳ ಎಷ್ಟಿತ್ತು ಅಂತಂದ್ರೆ eight point two three percent. ಅಂದ್ರೆ ನಮ್ಮ ನಾರ್ಮಲ್ ಎಫ್ ಡಿಗೂ ಕೂಡ ಎಂಟು ಪರ್ಸೆಂಟ್ ಬಡ್ಡಿ ಕೊಡೋದಿಲ್ಲ. ಪ್ರತಿ ವರ್ಷಕ್ಕೆ ನೂರು ರೂಪಾಯಿಗೆ ಎಂಟು ಪಾಯಿಂಟ್ ಎರಡು ಮೂರರಷ್ಟು ದುಡ್ಡು ಹೆಚ್ಚಾಗ್ತಾ ಇತ್ತು. ಅಂದ್ರೆ ಈ ವರ್ಷ ಯಾವ್ದಾದ್ರು ಒಂದು ವಸ್ತುವಿನ ಬೆಲೆ ನೂರು ರೂಪಾಯಿ ಇತ್ತು ಅಂದ್ರೆ ಮುಂದಿನ ವರ್ಷ ಅದೇ ವಸ್ತುವಿನ ಬೆಲೆ ನೂರ ಎಂಟು ರೂಪಾಯಿ ಇಪ್ಪತ್ತ್ ಮೂರು ಪೈಸೆ ಆಗ್ತಾ ಇತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಮಟ್ಟದಲ್ಲಿ ಇದ್ದಂತಹ ಭಾರತದ ಇನ್ಫ್ಲೇಷನ್, ಆರ್ ಬಿ ಐನ ಇನ್ಫ್ಲೇಷನ್ ಅಮೌಂಟ್ ಏನಿತ್ತು, ಟೂ ಟು ಸಿಕ್ಸ್ ಪರ್ಸೆಂಟ್ ಏನ್ ವೇರಿಯೇಷನ್ ಇತ್ತು ನೋಡಿ, ಟಾಲರೆನ್ಸ್ ಬ್ಯಾಂಡ್ ಅಂತ ಕರೀತಾರೆ. ಎರಡರಿಂದ ಆರು ರೂಪಾಯಿ ತನಕ ಹೆಚ್ಚಾಗ್ಬೋದು ಅಂತ ಏನು R B I, Reserve Bank of India ಹೇಳುತ್ತೆ, ಅದನ್ನ ಮೀರಿಸಿ ಭಾರತದ ಇನ್ಫ್ಲೇಷನ್ ಜಾಸ್ತಿ ಆಗಿತ್ತು. ಎರಡ್ ಸಾವಿರದ ಹದಿನಾಲ್ಕರ ನಂತರ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ನವರ ಅವರ ರಿಪೋರ್ಟ್ನ ಪ್ರಕಾರ ಭಾರತದ ಆರ್ಥಿಕತೆ ಸ್ಟೇಬಲ್ ಆಗಿದೆ ಹಾಗೂ ಆರ್ ಬಿ ಐನ ಏನು ಇನ್ಫ್ಲೇಷನ್ ರೇಟ್ ಇದೆ ಅದರ ಒಳಗಡೆ ಬಂದು ಬಿದ್ದಿದೆ. ಬಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಷ್ಯಾ ಹಾಗೂ ಉಕ್ರೇನ್ನ ವಾರ್ ಏನಾಯಿತು, ಆ ಟೈಮ್ನಲ್ಲಿ ಮಾತ್ರ ಇದು ಏಳು ಪಾಯಿಂಟ್ ಏಳು ಪರ್ಸೆಂಟ್ನ ದಾಟಿದ್ದನ್ನು ಹೊರತುಪಡಿಸಿದ್ರೆ, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ರಿಪೋರ್ಟ್ನ ಪ್ರಕಾರ ಭಾರತದ ಭಾರತದಲ್ಲಿ ಇನ್ಫ್ಲೇಷನ್ ಫೋರ್ ಪಾಯಿಂಟ್ ಟೂ ಪರ್ಸೆಂಟ್ನಷ್ಟು ಇದೆ. ಅದಲ್ಲದೆ ಇನ್ನು ನಿರುದ್ಯೋಗ ಸಮಸ್ಯೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇತ್ತು. ಅಂದ್ರೆ ನೂರು ಜನದಲ್ಲಿ ಒಂದು ಐದು ಆರು ಜನ ನಿರುದ್ಯೋಗಿಗಳಿರ್ತಾರೆ. ಎರಡ್ ಸಾವಿರದ ಹದಿನಾರರ ತನಕ ಆ ಸಂಖ್ಯೆ ಎಂಟು ಪಾಯಿಂಟ್ ಏಳು ಎರಡು ಪರ್ಸೆಂಟ್, ಅಂದ್ರೆ ಆರರಿಂದ ಒಂಬತ್ತಕ್ಕೆ ಏರ್ಬಿಡ್ತು ನಿರುದ್ಯೋಗ ನಿರುದ್ಯೋಗಿಗಳ ಸಂಖ್ಯೆ. ಆದ್ರೆ ಈಗ ಆ ಸಂಖ್ಯೆ ಆರು ಪಾಯಿಂಟ್ ಎರಡಕ್ಕೆ ಬಂದು ಇಳಿದಿದೆ. ಇನ್ನು ಮೇಕ್ ಇನ್ ಇಂಡಿಯಾ ಹಾಗೂ ಡಿಜಿಟಲ್ ಇಂಡಿಯಾದಂತಹ ಕಾರ್ಯಕ್ರಮಗಳು ಭಾರತದಲ್ಲಿ ಬ್ಯಾಂಕಿಂಗ್ ನ ಬಹಳಷ್ಟು ಸುಲಭೀಕರಣ ಮಾಡುತ್ತು. ಈ ಡಿಜಿಟಲ್ ಇಂಡಿಯಾ ಅನ್ನೋ ಕಾರ್ಯಕ್ರಮ, ಜನ್ಧನ್ ಆಧಾರ್ ಮೊಬೈಲ್ ಅನ್ನುವಂತಹ ಒಂದು ಇನಿಷಿಯೇಷನ್ ಅವ್ರು ಶುರು ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಾಗ ಪ್ರತಿಯೊಬ್ಬರಿಗೂ ಒಂದು ಬ್ಯಾಂಕ್ ಅಕೌಂಟ್ ಇರಲೇಬೇಕು, ಅದು ಅವರ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿ ಅದನ್ನ ಬಳಸುವಂತಹ ಪ್ರಯತ್ನನ ಮಾಡಿದ್ರು. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ಪರ್ಸನಲ್ ಬ್ಯಾಂಕ್ ಅಕೌಂಟ್ ಆಯಿತು. ಪ್ರತಿ ಹತ್ತು ರೂಪಾಯಿ ಮೆಣಸಿನ್ಕಾಯಿ ತಗೊಂಡು ಅದನ್ನ ಫೋನ್ ಪೇ ಮೂಲಕ ಯು ಪಿ ಐ ಟ್ರಾನ್ಸಾಕ್ಷನ್ ಮಾಡಿ ನಾವು ಡಿಜಿಟಲಿ ಬ್ಯಾಂಕಿಂಗ್ನ ಮಾಡ್ತಾ ಇದ್ವಿ. ಸೊ ಇದು ಮೋದಿ ಸರ್ಕಾರದ ಕಾಣಿಕೆ. ಇನ್ನು ಭಾರತದ ಇನ್ಫ್ರಾಸ್ಟ್ರಕ್ಚರ್ ಸುಮಾರು ಮೂರು ಪಾಯಿಂಟ್ ಏಳು ಐದು ಲಕ್ಷ ಕಿಲೋಮೀಟರ್ನಷ್ಟು ಉದ್ದದ ರಸ್ತೆಯನ್ನ ನಿರ್ಮಾಣ ಮಾಡಲಾಗಿದೆ ಕಳೆದ ಹತ್ತು ವರ್ಷಗಳಲ್ಲಿ. ವಿಕಸಿತ ಭಾರತದೆಡೆಗೆ ನಾವು ನುಗ್ತಾ ಇದೀವಿ. ಭಾರತದಲ್ಲಿರುವಂತಹ ನಾಲ್ಕು ಸೂಪರ್ ಪವರ್ನ ಬಳಸಿಕೊಂಡು ಜನತೆ, ಮಹಿಳೆಯರು, ಬಡಜನರು ಹಾಗೂ ರೈತರನ್ನ ತನ್ನ ಜೊತೆಗೆ ಕರೆದುಕೊಳ್ತಾ ವಿಕಸಿತ ಭಾರತದೆಡೆಗೆ ಭಾರತ ಪಾದಾರ್ಪಣೆಯನ್ನ ಮಾಡ್ತಾ ಇದೆ. ಇನ್ನು ಕೋವಿಡ್ನಂತಹ ಮಹಾಮಾರಿ ಆದಂತಹ ಪ್ಯಾಂಡಮಿಕ್ನ ಸಂದರ್ಭದಲ್ಲಿ ಬರೋಬ್ಬರಿ ಎಂಬತ್ತು ಕೋಟಿ ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಫ್ರೀ ಆಗಿ ರೇಷನ್ ಅನ್ನು ವಿತರಣೆ ಮಾಡಿದ್ರು. ಈ ಯೋಜನೆಯನ್ನ ಐದು ವರ್ಷಗಳ ಕಾಲ ಎಕ್ಸ್ಟೆಂಡ್ ಮಾಡಿ ಹನ್ನೊಂದು ಲಕ್ಷ ಕೋಟಿಯನ್ನು ಅದಕ್ಕಾಗಿ ತೆಗೆದಿಟ್ರು. ಮಹಿಳಾ ಸಬಲೀಕರಣಕ್ಕೆ ಮೋದಿಯ ಕೊಡುಗೆ ನೋಡೋದಾದ್ರೆ, ಮಹಿಳೆಯರು ನೀರು, ನೆಲ, ಆಕಾಶ, ಭೂಮಿ ಎಲ್ಲ ಕಡೆಯೂ ತಮ್ಮ ಪಾತ್ರವನ್ನ ಹೊಂದಿರಬೇಕು ಅಂತ ಹೇಳಿ ಬರೋಬ್ಬರಿ ಹನ್ನೊಂದು ಕೋಟಿಯಷ್ಟು ಮಹಿಳೆಯರು ಸ್ವಸಹಾಯ ಸಂಘಗಳಲ್ಲಿ ಪಾಲುದಾರರಾಗಿದ್ದಾರೆ. ಇವತ್ತು ಮುದ್ರಾ ಯೋಜನೆಯಡಿ ನಲವತ್ತಾರು ಕೋಟಿ ಲೋನ್ಸ್ಗಳನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ನಮ್ಮ ರೈತರಿಗೆ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಸ್ಕೀಮ್ನ ಕೆಳಗಡೆ ಎರಡು ಪಾಯಿಂಟ್ ಎಂಟು ಲಕ್ಷ ಕೋಟಿಗಳಷ್ಟು ಹಣವನ್ನ ಜನರ ಅಕೌಂಟ್ಗೆ ತಲುಪಿಸಿದ್ದಾರೆ. ಗರೀಬಿ ಹಟಾವ್ ಅಂದ್ರೆ ಬಡತನವನ್ನ ನಿರ್ಮೂಲನೆ ಮಾಡಿ ಅಂತ ನಾವೊಂದು ಸ್ಲೋಗನ್ ಕೇಳ್ತಾನೆ ಬಂದಿದ್ದೀವಿ. ಆದ್ರೆ ನೀತಿ ಆಯೋಗ ಹೇಳೋ ಪ್ರಕಾರ ಸುಮಾರು ಇಪ್ಪತ್ತೈದು ಕೋಟಿ ಬಡ ಕುಟುಂಬ, ಬಡ ಮಧ್ಯಮ ಕುಟುಂಬ ವರ್ಗಕ್ಕೆ ಸೇರಿದಂತಹ ಜನರನ್ನ ಆ ಮೇಲೆತ್ತುವಂತಹ ಪ್ರಯತ್ನವನ್ನ ಮಾಡಲಾಗಿದೆ. ಯಾವಾಗಲೂ ಆಮದನ್ನ ಮಾತ್ರ ಮಾಡ್ಕೊಳ್ತಾ ಇದ್ದಂತಹ ಭಾರತ ನೂರೈವತ್ತು ಬಿಲಿಯನ್ ಡಾಲರ್ನಲ್ಲಿದ್ದಂತಹ ರಫ್ತು ಇಂದು ಏಳ್ನೂರ ಎಪ್ಪತ್ತೈದು ಬಿಲಿಯನ್ ಡಾಲರ್ಗೆ ಏರಿಕೆ ಆಗಿದೆ. ಇದನ್ನ ಜಾರಿಗೆ ತರುವಂತಹ ಮೂಲಕ ನಮ್ಮ ಭಾರತೀಯರು ಯಾರು ಹೊರದೇಶಗಳಿರ್ತಾರೆ ಅವರು ಅಲ್ಲಿ ಮೈನಾರಿಟಿಗಳಾಗಿ ಕನ್ಸಿಡರ್ ಆಗ್ತಾರೆ. ಅವರಿಗೆ ನಮ್ಮ ಭಾರತದ ಸಿಟಿಜನ್ಶಿಪ್ ಅನ್ನ ಕೊಡುವಂತಹ ಒಂದು ಲಾನ ಕೂಡ ಅವರು ತರ್ತಾರೆ. ಇನ್ನು ಭಾರತದ ಬಾವುಟವನ್ನ ಚಂದ್ರನ ಸೌತ್ ಪೋಲ್ನಲ್ಲಿ ಹಾರಿಸಿದಂತಹ ಮೊಟ್ಟ ಮೊದಲ ದೇಶವಾಗಿ ನಮ್ಮ ಭಾರತ ಹೊರಹೊಮ್ಮುತ್ತೆ. ಇನ್ನು ಆದಿತ್ಯ ಅನ್ನುವಂತಹ ಮಿಷನ್ ಕೂಡ ಲಾಂಚ್ ಮಾಡ್ತಾರೆ. ಸೂರ್ಯನಿಂದ ಬರೋಬ್ಬರಿ ಹದಿನೈದು ಲಕ್ಷ ಕಿಲೋಮೀಟರ್ ದೂರದಲ್ಲಿ ನಮ್ಮ ಒಂದು ಉಪಗ್ರಹವನ್ನ ಸೆಟ್ ಮಾಡ್ತಾರೆ. ಮೈನ ಅಧ್ಯಯನ ಮಾಡೋ ಸಲುವಾಗಿ ಇವರು ಭಾರತದ ಭಾಗವೇ ಆಗಿದ್ದಂತಹ ಕಾಶ್ಮೀರದಲ್ಲಿ ಎರಡನೇ ಕಾನ್ಸ್ಟಿಟ್ಯೂಷನ್ ಇತ್ತು. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಅಲ್ಲಿ ನಿರ್ಮೂಲನೆ ಮಾಡುವ ಮೂಲಕ, ಅದನ್ನು ತೆಗೆದುಹಾಕುವ ಮೂಲಕ ಒನ್ ನೇಷನ್ ಒನ್ ಫ್ಲಾಗ್ನ ಕೂಡ ಅವರು ನಿರ್ಮಿಸ್ತಾರೆ. ಹೀಗೆ ಹತ್ತು ಹಲವಾರು ಸಾಧನೆಗಳು ಮೋದಿ ಸರ್ಕಾರದ ಟೈಮ್ನಲ್ಲಿ ಆಗಿದೆ, ಕಳೆದ ಹತ್ತು ವರ್ಷಗಳಲ್ಲಿ ಆಗಿದೆ. ಇಷ್ಟೆಲ್ಲ ಸಾಧನೆಯನ್ನ ಹೇಳಿದ ಮೇಲೆ ನಮ್ಮ ಭಾರತದ ಭವ್ಯ ರಾಮ ಮಂದಿರದ ಬಗ್ಗೆ ಹೇಳಿಲ್ಲ ಅಂದ್ರೆ ಹೇಗೆ? ಎಪ್ಪತ್ತು ವರ್ಷಗಳ ಕಾಲ ಹಣಹಣಿಸಿದ ನಂತರ ಭಾರತ ತನ್ನದೇ ಜಾಗದಲ್ಲಿ, ತನ್ನದೇ ದೇವಾಲಯ ಇದ್ದ ಜಾಗದಲ್ಲಿ ತನ್ನ ದೇವಾಲಯವನ್ನ ಮರುನಿರ್ಮಾಣ ಮಾಡೋಕ್ಕೆ ಎಷ್ಟು ಟೈಮ್ ತಗೊಳ್ಬೇಕಾಗಿತ್ತು. ಭಾರತದಲ್ಲಿ ಭವ್ಯ ರಾಮ ಮಂದಿರ ಎಲ್ಲಿತ್ತು, ಅಲ್ಲೇ ಬಾಲರಾಮ ಮಂದಿರವನ್ನು ನಿರ್ಮಾಣವೂ ಕೂಡ ಮೋದಿ ಸರ್ಕಾರದಲ್ಲಿ ನಡೆಯುತ್ತೆ. ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಸೊ ಇದಾಗಿತ್ತು ಒಂದಷ್ಟು ಮೋದಿಯ ಸಾಧನೆಗಳು ಕಳೆದ ಹತ್ತು ವರ್ಷಗಳಲ್ಲಿ. ಮುಂದೆ ಮೋದಿಯ ಸಾಧನೆಗಳನ್ನ ಮಾತಾಡಲಿಕ್ಕೆ ಈ ವಿಡಿಯೋ ಎನಫ್ ಅಲ್ಲ ಅಂತ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಕಂತು ಕಂತಿನಲ್ಲಿ ನಾನು ಅದನ್ನು ಬಿಡುಗಡೆ ಮಾಡ್ತೀನಿ. ಪ್ರತಿಯೊಂದು ಯೋಜನೆ ಅವರು ಏನು ಅನುಷ್ಠಾನವನ್ನು ತಂದಿದ್ದಾರೆ, ಎಷ್ಟರ ಮಟ್ಟಿಗೆ ಸರಿ ಇದೆ, ಎಷ್ಟರ ಮಟ್ಟಿಗೆ ತಪ್ಪಿದೆ ಅನ್ನೋದನ್ನು ನಾವು ಆಳಾಗಲವಾಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವುದಾದ್ರೂ ಪಾಯಿಂಟ್ ನೆನಪಿದ್ರೆ ಕಮೆಂಟ್ ಮಾಡಿ ಹೇಳಿ. ಮುಂದಿನ ದಿನ ಯಾವ ವಿಡಿಯೋ ನೋಡಬೇಕು ಅಂತ ಇಷ್ಟಪಡ್ತೀರಾ ಅನ್ನೋದನ್ನು ಕೂಡ ಹೇಳಿ. Thank you for watching. ನಮಸ್ಕಾರ.